ನಾನು ಸ್ಟಾರ್ ಹೆಲ್ತಲ್ಲಿ ಏನು ಸಮಸ್ಯೆ ಆಗಿದೆ ನೋಡೋಣ ಅಂತ ಹೋಗ್ತೀನಿ. ಹೋದ ನಂತರ ಸ್ಟಾರ್ ಹೆಲ್ತ್ ಆಫೀಸಿಗೆ ಹೋಗಿ ನೋಡ್ತೀನಿ, ಯಾರು ಅಲ್ಲಿ ಜನನ ರೆಸ್ಪಾನ್ಸ್ ಮಾಡೋರೇ ಇಲ್ಲ. ಮುಖ್ಯ ಆಫೀಸ್ ನಮ್ಮ ರಾಜಾಜಿನಗರದಲ್ಲಿದೆ, ಅಲ್ಲಿ ಯಾರು ರೆಸ್ಪಾನ್ಸ್ ಮಾಡೋರೇ ಇಲ್ಲ. ಸೊ ಅದಾದ ನಂತರ ನಾನು ಕೂತ್ಕೊಂಡೆ, ಒಂದು ಇಪ್ಪತ್ತು ನಿಮಿಷ ಕೂತ್ಕೊಂಡೆ. ಇಪ್ಪತ್ತು ನಿಮಿಷ ಕೂತ್ಕೊಂಡಾಗ ಒಬ್ಬರು ಚಾಲಕರು ಬರ್ತಾರೆ, ಆಟೋ ಚಾಲಕರು ಬರ್ತಾರೆ. ಆಟೋ ಚಾಲಕರು ಬಂದು, ಸರ್ ಏನು ಇದು ಈ ರೀತಿ, ನನಗೆ ನಾಲ್ಕು ತಿಂಗಳಾಯಿತು, ನನಗೆ ಯಾಕೆ ಈ ರೀತಿ ಸಮಸ್ಯೆ ಆಗ್ತಾ ಇದೆ ಅಂತ ಬಿಟ್ಟು ಅವರು ಪ್ರಶ್ನೆಯನ್ನು ಮಾಡ್ತಾರೆ. ಪ್ರಶ್ನೆ ಮಾಡಿದಾಗ ಇವರು, ಏನ್ರಿ ನಿಮ್ಮ ಏಜೆಂಟ್ರನ್ನ ಕೇಳ್ರಿ, ನಿಮ್ಮ ಅವ್ರನ್ನ ಕೇಳ್ರಿ, ಇವ್ರನ್ನ ಕೇಳ್ರಿ ಅಂತ ಬಿಟ್ಟು ಬಹಳ ದಬ್ಬಾಳಿಕೆ ರೀತಿಯಲ್ಲಿ ಒಬ್ರು ಮಹಿಳೆಯವರು ಮಾತಾಡ್ತಾ ಇದ್ರು, ಅಧಿಕಾರಿ, ಅಲ್ಲಿ ಅಧಿಕಾರಿ. ಅವಾಗ ನಾನು ಸುಮ್ಮನೆ ನಿಂತ್ಕೊಂಡೆ. ನಿಮ್ಗೆ ಸೈನ್ ಮಾಡುವಾಗ ಗೊತ್ತಿರ್ಲಿಲ್ಲೇನ್ರಿ, ಅದ್ರಲ್ಲಿ ಟರ್ಮ್ಸ್ ಅಂಡ್ ಕಂಡೀಷನ್ ಎಲ್ಲ ಇತ್ತಲ್ಲ ಅಂದ್ರು. ನಾನೇನ್ ಮಾಡಿದೆ, ತಕ್ಷಣವಾಗಿ ಬಹಳ ಬೇಸರ ಆಯ್ತು ನನಗೆ. ಏನಪ್ಪ ಇಷ್ಟು ದೊಡ್ಡಕ್ಕೆ ಅವ್ರ ಮೇಲೆ ರೇಗಾಡ್ತಾರಲ್ಲ ಅಂತ ಬಿಟ್ಟು ಬೇಸರ ಆಗುತ್ತೆ ಕೇಳ್ಬಿಟ್ಟು, ಏನು ಈ ರೀತಿಯಾಗಿ ಮಾತನಾಡ್ತಾ ಇದ್ದೀರಾ ನೀವು ಅಂತ ಕೇಳಿದಾಗ, ನೀವು ಟರ್ಮ್ಸ್ ಅಂಡ್ ಕಂಡೀಷನ್ ಅಲ್ಲಿ ಇದೆ ರೀ ಅದು, ನೀವೇನಾದ್ರು ಜಾಸ್ತಿ ಮಾಹಿತಿ ಬೇಕಾದ್ರೆ ತಮಿಳ್ನಾಡಿಗೆ ಹೋಗಿ ಅಂದ್ರು. ಕೊನೆಗೆ ಟರ್ಮ್ಸ್ ಅಂಡ್ ಕಂಡೀಷನ್ ಇರೋದು ಹಿಂದಿ ಮತ್ತು ಇಂಗ್ಲಿಷ್ನಲ್ಲಿ. ಅದು ಸಾಮಾನ್ಯ ಜನರಿಗೆ ಹೇಗೆ ಅರ್ಥ ಆಗ್ಬೇಕು ನಮ್ಮ ಕನ್ನಡಿಗರಿಗೆ? ನಾನು ಹೇಳಿದೆ ಕನ್ನಡದಲ್ಲಿ ಇರ್ಬೇಕಲ್ಲ. ಏನಿಲ್ಲ, ಅದು ರೂಲ್ಸ್ ಇಲ್ಲ, ನಮ್ಮ ರೂಲ್ಸ್ ಇದೆ, ಅದು ಕನ್ನಡದಲ್ಲಿ ಇರ್ಬೇಕಂತ ಏನು ಇಲ್ಲ ಅಂದ್ರು. ಸ್ವಲ್ಪ ಕನ್ನಡದ ಬಗ್ಗೆ ಇದು ಮಾಡಿದ್ರು, ನಾನು ಅದನ್ನಲ್ಲೇ ವಿರೋಧಿಸಿದೆ. ಅದ್ ಬಿಡಿ. ನೆಕ್ಸ್ಟ್ ಕೊನೆಗೆ ನಾವು ಯಾವಾಗ ವಾಯ್ಸ್ ರೈಸ್ ಮಾಡಿದ್ವು, ಏನ್ರಿ ನಿಮ್ಮನ್ನ ನೋಡ್ಲಿಕ್ಕಿಲ್ಲ, ನಂಬರ್ಗಳು ಸರಿ ಇಲ್ಲ, ನಿಮ್ಮ ಮ್ಯಾನೇಜರ್ ಕರ್ಸಿ ಅಂತ ಹೇಳ್ತೀವಿ, ಮ್ಯಾನೇಜರ್ ಇಲ್ಲ. ಕೊನೆಗೆ ನಾನ್ ಕರ್ಕೊಂಡೋಗಿರೋ ಕ್ಲೈಮ್ ಕ್ಲೈಮ್ ಏನು ಆಗ್ಬೇಕಿತ್ತ ವ್ಯಕ್ತಿಗೆ ಬರೀ ಇಪ್ಪತ್ತು ನಿಮಿಷದಲ್ಲಿ ಕ್ಲೈಮ್ ಮಾಡ್ತಾರೆ. ಅಂದ್ರೆ ನನ್ನ ಪ್ರಶ್ನೆ ಇಷ್ಟೇ, ನಿಮಗೆ ಕ್ಲೈಮಿಗೆ ಏನ್ ಬೇಕೋ ದಾಖಲಾತಿ ಎಲ್ಲದೂ ಇದೆ, ಕ್ಲೈಮ್ ಮಾಡಬೇಕಾದ ನೀವು ಕ್ಲೈಮ್ ಮಾಡ್ದೇನೆ ಜನರನ್ನ ಯಾಕೆ ದಿಕ್ ತಪ್ಪಿಸ್ತಾ ಇದ್ದೀರಿ ಅಂತ. ಒಂದು ಟೂ ಅವರ್ಸ್ ಅಲ್ಲಿ ಕೂತ್ಕೊಂಡೆ. ಟೂ ಅವರ್ಸ್ ಅಲ್ಲಿ ಆಲ್ರೆಡಿ ಒಂದು ಏಳೆಂಟು ಜನ ಬಂದ್ರು. ಏಳೆಂಟು ಜನದ್ದು ಇದೇ ಕಂಪ್ಲೇಂಟು. ಒಬ್ಬ ರೈತ ಹಾಸ್ಪಿಟ್ಲಿಂದ ಇದು ಹಾಸ್ಪಿಟ್ಲಿಗೆ ಹೋಗ್ಬೇಕಾದ ರೈತ ನೇರವಾಗಿ ಇಲ್ಲಿ ಬಂದಿದ್ದಾನೆ, ನಾನು ಅಡ್ಮಿಟ್ ಆಗ್ಲೋ ಬೇಡವೋ, ನೀವು ಯಾಕಂದ್ರೆ ಹೋದ್ ಸಲ ಬೇರೆ ನಾವು ಕ್ಲೈಮ್ ಮಾಡಿಲ್ಲ, ಈ ಸಲ ಅಡ್ಮಿಟ್ ಆಗ್ಲೋ ಬೇಡ, ನೀವು ಪರ್ಮಿಷನ್ ಕೊಟ್ಟರೆ ಮಾತ್ರ ಅಡ್ಮಿಟ್ ಆಗ್ತೀನಿ, ಇಲ್ಲ ಅಂದ್ರೆ ನನ್ನ ಹತ್ರ ದುಡ್ಡಿಲ್ಲ ಅಂತ ಒಬ್ಬ ರೈತ ನೇರವಾಗಿ ಬಂದಿದ್ದಾನೆ ಕೆ ಜಿ ಎಫ್ ಇಂದ. ಅವಾಗ ಅದ್ರ ಬಗ್ಗೆ ನಾವು ಹೆಚ್ಚಿನ ಗಮನವನ್ನು ಕೊಡ್ತೀವಿ. ಗಮನ ಕೊಟ್ಟು ಚೆಕ್ ಮಾಡ್ತೀವಿ. ಕ್ರಾಸ್ ಚೆಕ್ ಮಾಡಿದಾಗ ಏನೇನೋ ಸಿಲ್ಲಿ ರೀಸನ್ಗಳು ಕೊಟ್ಟಿದ್ದಾರೆ. ಅದು ವ್ಯಾಲ್ಯೂಬಲ್ ರೀಸನ್ ಕೊಟ್ಟಿದ್ರೆ ಓಕೆ, ಸಿಲ್ಲಿ ರೀಸನ್ಗಳನ್ನ ಕೊಟ್ಟಿದ್ದಾರೆ. ಸೊ ಅದು ಜೋರಾಗಿ ಮಾತಾಡಿದ ಮೇಲೆ ಎಲ್ಲರದು ಅಲ್ಲಿ ಸೆಟಲ್ಮೆಂಟ್ ಮಾಡ್ತಾರೆ. ಸೆಟಲ್ಮೆಂಟ್ ಅಂತ ಹೇಳಿದ್ರೆ ಸ ಇದು ಮಾಡೋದನ್ನ ಮಾಡ್ತಾರೆ, ಕ್ಲೈಮ್ ಮಾಡೋದನ್ನ ಮಾಡ್ತಾರೆ. ಕ್ಲೈಮ್ ಮಾಡೋದು ಮಾಡಿದ ತಕ್ಷಣ ನನಗೆ ಬೇಸರ ಆಗ್ತದೆ, ಯಾಕೆ ಜನಗಳನ್ನ ಇಷ್ಟೊಂದು ಇದು ಮಾಡ್ತಾರಂತ. ಒಂದು ಹೆಲ್ಪ್ ಡೆಸ್ಕ್ನ ತೆರಿತೇವೆ ನಾವು, ನಮ್ಮ ಇದರಲ್ಲಿ ಸಂಸ್ಥೆಯಲ್ಲಿ ಒಂದು ಹೆಲ್ಪ್ ಡೆಸ್ಕ್ನ ತೆರಿತೇವೆ. ಈ ಹೆಲ್ಪ್ ಡೆಸ್ಕ್ನ ತೆರೆದ ನಂತರ ಸುಮಾರು ಎರಡು ಸಾವಿರಕ್ಕೂ ಹೆಚ್ಚು ದೂರುಗಳು ಬರ್ತದೆ. ಎಲ್ಲದೂ ಕೂಡ ಇದೇ ರೀತಿ ಇದೆ, ಕ್ಲೈಮ್ ಮಾಡ್ತಾ ಇಲ್ಲ ಅಷ್ಟೇ. ಅದು ಆಸ್ಪತ್ರೆ ಜೊತೆ ಇವರು ಟೈಅಪ್ ಆಗಿದ್ದಾರೋ, ಇವ್ರ ಜೊತೆ ಹಾಸ್ಪಿಟಲ್ ಟೈಅಪ್ ಆಗಿದೆಯೋ, ಟೋಟಲಿ ಜನ ಹೈರಾಣು.